ಇವತ್ತು ರಾಜ್ಯದಲ್ಲಿ ಗೃಹಲಕ್ಷ್ಮಿಯರಿಗೋಸ್ಕರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯನವರು ಬರ್ ಆಗಮಿಸ್ತಿದ್ದಾರೆ. ಆದ್ದರಿಂದ ಆ, ಇವತ್ತು ಈ ಕೇಂದ್ರದಲ್ಲಿ ಒಂದು ಸಣ್ಣ ಚಿಕ್ಕ ಕಾರ್ಯಕ್ರಮ ಮಾಡಿ ನಂತರ ನಾವು ಅಲ್ಲಿಗೆ ಹೈಸ್ಕೂಲ್ ಫೀಲ್ಡ್ಗೆ ಹೋಗ್ಬೇಕು ಅಂತಂದೇಳಿ ನಿರ್ಧಾರ ಮಾಡಿದ್ವಿ. ಆ, ಇಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮಕ್ಕೆ ಇಲ್ಲಿ ವಾರ್ಡ್ನ ಮುಖ್ಯಸ್ಥರಾದ ಶ್ರೀಯುತ ಅಬ್ದುಲ್ ಲತೀಫ್ ಅವರು ಆ, ಇಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಅವರಿಗೆ ಅಭಿನಂದನೆಗಳನ್ನು ಸ್ವ- ಸ್ವಾಗತಿಸ್ತೀವಿ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಶೇಷತೆ ಬಗ್ಗೆ ನಿಮಗೆಲ್ಲ ತಿಳಿವು ಹೇಳಬೇಕು ಅಂತ ಹೇಳಿ ನನ್ನ ಒಂದೆರಡು ಮಾತುಗಳು. ತಾವು ದಯಮಾಡಿ ಈ ದಿವಸದ ವಿಶೇಷತೆ ಏನು, ಈ ಐದು ಗ್ಯಾರಂಟಿಯ ಗೃಹಲಕ್ಷ್ಮಿಯ ಬಗ್ಗೆ ನಿಮಗೆ ತಿಳುವಳಿಕೆ ಎಷ್ಟಿದೆ, ಆಮೇಲೆ ಇದರಿಂದ ಎಷ್ಟು ಪ್ರಯೋಜನ ನಿಮಗೆ ಆಗ್ತದೆ, ಅದ್ರ ಜೊತೆ ಜೊತೆಯಲ್ಲಿ ಶಾಮನೂರು ಶಿವಶಂಕರಪ್ಪ ಅವರು ದಕ್ಷಿಣದ ಎಮ್ ಎಲ್ ಎ ಅವರು ಇದ್ದಾರೆ, ಹಿರಿಯರು, ಅವರ ದ ಇವತ್ತು ಜನ್ಮದಿನದೂ ಕೂಡ ಇದೆ. ಹಾಗಾಗಿ ಈ ಗೃಹಲಕ್ಷ್ಮಿಯ ಸಂದರ್ಭದಲ್ಲಿ ನಿಮಗೂ ಕೂಡ ನಿಮಗೆ ಏನ್ ಸೌಲಭ್ಯಗಳು ಆ ಎರಡ್ ಸಾವಿರ ರೂಪಾಯಿಂದ ಆಗ್ತವೆ ಅನ್ನೋದಕ್ಕೆ ಸಿದ್ದರಾಮಯ್ಯ ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಈ ಗ್ಯಾರಂಟಿ ಯೋಜನೆಗಳಿಂದ ಏನ್ ಲಾಭ ಆಗುತ್ತಿದೆ, ಬಹಳಷ್ಟು ಬಡಬಗ್ಗರಿಗೆ ಇದರಿಂದ ಪ್ರಯೋಜನ ಮಾಡ್ಕಂತಿದ್ದೀರಿ. ಆದ್ರೆ ಆ ಪ್ರಯೋಜನ ಮಾಡ್ಕಂತಿದ್ರೆ ಅದಕ್ಕೊಂದು ಕೃತಜ್ಞತೆ ಅನ್ನೋದು ಒಂದು ಇದು ಇರ್ತದೆ. ಯಾರು ಅವಧಿಯಲ್ಲಿ ಈ ಯೋಜನೆಗಳು ತಂದ್ರು ಬಡಬಗರಿಗೆ ಎರಡು ಸಾವಿರ ರೂಪಾಯಿ ಸಿಗಾಕತ್ತವೆ, ಅದರಿಂದ ಎಷ್ಟು ಲಾಭ ಆಗ್ತಿದೆ ಬಡಬಗರಿಗೆ ಅನ್ನೋದು ನಿಮಗೆ ತಿಳುವಳಿಕೆ ಇದೆ. ಇದ್ರ ಬಗ್ಗೆಯಿಂದ ನಿಮ್ಗೆ ಪ್ರ ಎಷ್ಟು ಪ್ರಯೋಜನ ಆಗ್ತದೆ ಅನ್ನೋದು ನನಗೆ ನಂಬಿಕೆನೂ ಕೂಡ ಇದೆ. ಕೆಲವೊಂದು ಟೈಮ್ನಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿ ಒಂದೇ ಕಂತಿನಾಗ ಬರಾಕತ್ತಿಲ್ಲ, ಎರಡ್ ಮೂರು ಕಂತಿಂದ ದುಡ್ಡು ಬರಾಕತ್ತಾವು. ಸರ್ಕಾರ ನಿಮ್ಗೆಲ್ಲ ಜೋಡಿಸಿ ನಿಮಗೆ ಕೊಡ್ಬೇಕಾದ್ರೆ ಅದಕ್ಕದು ಆ ಯಾವ್ಯಾವ ರೀತಿಯಲ್ಲಿ K S R T C bus free ಮಾಡ್ಯಾರೆ, ಬಸ್ನಾಗೂ ನೀವು ಕೂಡ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ನೀವು ಅಡ್ಡಾಡಬಹುದು. ಈ ಎಲ್ಲ ಯೋಜನೆಗಳು ತಲುಪುವಾಗ ಅದಕ್ಕೊಂದು ಕೃತಜ್ಞತೆ ಅನ್ನೋದು ಒಂದು ಇರುತ್ತೆ. ಹಾಗಾಗಿ ತಾವೆಲ್ಲ ಸೇರಿದ್ದೀರಿ ತಾಯಂದಿರು, ನೀವು ಹೈಸ್ಕೂಲ್ ಫೀಲ್ಡಿಗೆ ಸಿದ್ದರಾಮಯ್ಯ ಅವರು ಬರಾಕತ್ತಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು, ನೀವೆಲ್ಲ ಸೇರಿ ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸ್ಬೇಕು ಅಂತ ಹೇಳಿ ನಾನು ಈ ಭಾಗದ ಇಪ್ಪತ್ತಾರನೇ ವಾರ್ಡಿನ ಮಾಜಿ ಕಾರ್ಪೊರೇಟರ್, ಹಾಲ್ ಮಾಜಿ ಕಾಮಗಾರಿ ಚೇರ್ಮನ್ ಆದವನು ನಿಮಗೆ ಯಾಕೆ ತಿಳ್ಸಾಕತ್ತೇನಂದ್ರೆ, ಏನೇ ಇದ್ರು ನೀವು ನಮ್ಮ ಹತ್ರ ಹೇಳ್ತಿರ್ತೀರಿ. ಈಗ ನಮಗೆ ಒಂದು ಜವಾಬ್ದಾರಿ ಕೊಟ್ಟಿರ್ತಾರೆ, ಅಂಗನವಾಡಿ ಅವರಿಗೂ ಜವಾಬ್ದಾರಿ ಕೊಟ್ಟಾರೆ. ಒಂದ್ ಅಂಗನವಾಡಿಯಿಂದ ಅರವತ್ತು ಎಪ್ಪತ್ತು ಜನ ಬರಬೇಕು. ನೀವು ನೋಡಿದ್ರೆ ನನಗೆ ಆಶ್ಚರ್ಯ ಆಗ್ತದೆ, ಎಲ್ಲಾದು ಪಡ್ಕಂತೀವಿ, ಪಡ್ಕಂದ ಮೇಲೆ ಬರ್ರಿ ಅಂದಾಗ ನೀವು ಬರಲ್ಲ. ಹೆಂಗ್ ಬರ್ಬೇಕಂದ್ರೆ ಅದಕ್ಕೊಂದು ಟೈಮ್ ಕೊಟ್ಟು ನೀವು ಅದಕ್ಕೆ ಕೃತ ಕೃತಜ್ಞತೆ ಸಲ್ಲಿಸ್ಬೇಕಾದ್ರೆ ನೀವು ತಗೊಳ್ಳೋ ಹಣಕ್ಕೂ ಆಯ್ತಲ್ಲ, ಹಾ ನಾವು ಅರ್ಹರಾಗಿವಿ ಅಂತ ತಿಳ್ಕೊಬೋದು. ಅದಕ್ಕೆ ಕೃತಜ್ಞತೆನೇ ಇಲ್ಲ ಅಂದ್ರೆ ಅದಕ್ಕೇನು ಅರ್ಥನೇ ಇಲ್ಲ.
ದಯಮಾಡಿ ಯಾವುದೇ ಒಂದು, ಯಾಕಂದ್ರೆ ಬಂದಿಲ್ಲದಾಗ ನೀವು ಬಂದು ಕೇಳ್ತೀರಿ, ನಮಗೆ ಯಾಕ ಈ ತಿಂಗಳ ಬರಾಕತ್ತಿಲ್ಲ, ಈ ತಿಂಗಳ ಬರಾಕತ್ತಿಲ್ಲ, ಏನಾಗಿದೆ ಅಂತ ಹೇಳಿ. ಕೆಲವೊಬ್ರು ದುಡ್ಡು ಬರಾಕತ್ತಿಲ್ಲ ಅಂದ್ರೆ ಅವ್ರದ್ದು I T returns ಇರುತ್ತೆ, ಹಾಗಾಗಿ ಬರಲ್ಲ. ಅವರು ಅಟ್ಯಾಚ್ ಆಗಿರುತ್ತೆ, ಹಂಗಾಗಿ ಅವ್ರಿಗೆ ಬರಲ್ಲ. ಎಲ್ಲಾರ್ಗು ಬರಾಕತ್ತಾವು, ನೀವೆಲ್ಲ ಉಪಯೋಗಿಸ್ಕೊಳಕತ್ತೀರಿ. ಹಾಗಾಗಿ ಈ ದಿನ ಶಾಮನೂರು ಶಿವಶಂಕರಪ್ಪ ಅವ್ರದ್ದು ತೊಂಬತ್ತೈದನೇ ಜನ್ಮದಿನದ ಶುಭಾಶಯಗಳು. ಅದಕ್ಕಾಗಿ ನಿಮ್ಮ ನೀವು ಗೃಹಿಣಿಯರ ತಾಯಂದಿರು ಅವ್ರಿಗೆ ಇನ್ನೂ ಹಾರೈಸಲಿ, ಮುಂದೆ ಅವ್ರ ಜೀವನ ಇನ್ನೂ ನೂರ ನೂರಾರು ವರ್ಷ ಬಾಳಲಿ ಅಂತ ಹೇಳಿ ತಾವೆಲ್ಲರೂ ಸೇರಿ ನಮ್ಮ ದಾವಣಗೆರೆ ಅಭಿವೃದ್ಧಿ ಹರಿಕಾರರು ಎಸ್ ಎಸ್ ಮಲ್ಲಿಕಾರ್ಜುನ ಅವರ ತಂದೆ ಆದಂಥ ಶಾಮನೂರು ಶಿವಶಂಕರಪ್ಪ ಅವರ ಜನ್ಮದಿನದ ಅಂಗವಾಗಿ ಈ ದಿವಸ ಎರಡೂ ಒಂದೇ ಟೈಮ್ ಕೂಡ ಬಂದಿದೆ. ಹಾಗಾಗಿ ತಾವೆಲ್ಲ ಅವ್ರಿಗೆ ಹಾರೈಸ್ರಿ, ಅವ್ರ ಆರೋಗ್ಯ ಭಾಗ್ಯ ಕೊಳ್ಳಿ, ಐಶ್ವರ್ಯ ಅಂತೂ ದೇವ್ರು ಕೊಟ್ಟಾನೆ, ಆಯಸ್ಸು ಕೊಳ್ಳಿ ಅಂತ ಹೇಳಿ. ಗಣ್ಯರು ಬಂದಾರ ಅಂದ್ಮೇಲೆ ಅವರು ಕೂಡ ನಿಮ್ಮ, ಯಾಕಂದ್ರೆ ನೀವೆಲ್ಲ K S R T C ಬಸ್ನಾಗ ಹೋಗೋ ಟೈಮ್ನಲ್ಲಿ ಎಲ್ಲೇ ಹೋಗ್ಬೇಕಾದ್ರೂ ಅವ್ರು ನಿಮ್ಗೆ ಬಹಳಷ್ಟು ಸಪೋರ್ಟ್ ಮಾಡಿರ್ತಾರೆ. ಅವ್ರ ಕಂಡಕ್ಟರ್ ಆಗ್ಲಿ, ಡ್ರೈವರ್ ಆಗ್ಲಿ, ಅಧಿಕಾರಿ ವರ್ಗದವರಾಗ್ಲಿ, ಅವರೆಲ್ಲ ನಿಮ್ಗೆ ಸಪೋರ್ಟ್ ಮಾಡಿರ್ತಾರೆ. ಅದಕ್ಕೆ ಅವ್ರಿಗೆ ಫಸ್ಟ್ ಈ ವೇದಿಕೆ ಮೇಲೆ ಆಸೀನರಾದಂಥ ಕೆ ಎಸ್ ಆರ್ ಟಿ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು, ಪಂಚ ಗ್ಯಾರಂಟಿಯ ಸದಸ್ಯರಾದಂಥ ಎಂ ಎನ್ ಸಮೀವುಲ್ಲಾ ಸಾಹೇಬರು ಹಾಗೂ ಅಂಗನವಾಡಿಯ ಆ ರತ್ನಮ್ಮ ಅವರು ಮೇಲ್ವಿಚಾರ ಅಧಿಕಾರಿಯಾದಂಥ, ಆಮೇಲೆ ಈ ಭಾಗದ ಅಂಗನವಾಡಿಯ ಟೀಚರ್ ಅವರು, ಆಮೇಲೆ ನಮ್ಮ ಭಾಗದ ಎಲ್ಲ ತಾಯಂದರಿಗೆ ನಾನು ಸ್ವಾಗತ ಮಾಡ್ತೀನಿ. ನೀವೆಲ್ಲ ಬಂದಿದ್ದಕ್ಕೆ ನಿಮಗೆಲ್ಲ ಶುಭವಾಗಲಿ ಅಂತ ಹೇಳಿ ತೊಂಬತ್ತೈದನೇ ವರ್ಷದ ಶಾಮನೂರು ಶಿವಶಂಕರಪ್ಪರ ದಿನಾಚರಣೆಯನ್ನು ಆಚರಣೆ ಮಾಡೋಣ ಅಂತ ಹೇಳಿ ತಾವೆಲ್ಲರೂ ಬಂದು ಈ ಕೇಕ್ ತಗೊಂಡು ಅವರ ಜನ್ಮದಿನವನ್ನು ಆಚರಣೆ ಮಾಡ್ರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನಮಸ್ಕಾರ. ಎಲ್ಲ ಗೌರವಾನ್ವಿತ ನಮ್ಮ ಅಬ್ದುಲ್ ಲತೀಫ್ ಸಾಹೇಬ್ರೆ, ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯ ಅಧಿಕಾರಿಗಳೇ, K S R T C ಮತ್ತು ನಿಮ್ಮ ಅಂಗನವಾಡಿ ಇಲಾಖೆಯ ಎಲ್ಲ ನಮ್ಮ ಸಹೋದರಿ ಅಧಿಕಾರಿಗಳೇ, ಅಂಗನವಾಡಿ ನಮ್ಮ ಉಮಾ ಮೇಡಮ್, ನನ್ನ ಎಲ್ಲ ಆತ್ಮೀಯ ನನ್ನ ಸಹೋದರಿಯರೇ, ಅಕ್ಕ ತಂಗಿಯರೇ, ಪುಟ್ಟ ಮಕ್ಕಳೇ, ಪತ್ರಿಕಾ ಮಿತ್ರರೇ, ಇವತ್ತೇನು ಇಲ್ಲ, ನಮ್ಮ ಲತೀಫ್ ಸಾಹೇಬರು ಎಲ್ಲ ಹೇಳಿದ್ದಾರೆ. ನಾನು ಈ ತಾಲೂಕಿನ ಸರ್ಕಾರದಿಂದ ನಾಮನಿರ್ದೇಶನ ಆಗಿರ್ತಕ್ಕಂಥ ತಾಲೂಕು ಗ್ಯಾರಂಟಿ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಸದಸ್ಯನಾಗಿ ನಿಮ್ಮ ಇಲಾಖೆಯಿಂದ ನಮ್ಮ ಅಬ್ದುಲ್ ಲತೀಫ್ ಸಾವರ ಸಾಹೇಬ್ರವರ ಶಿಫಾರಸು ಮತ್ತು ನಮ್ಮ ಜಿಲ್ಲಾ ಮಂತ್ರಿ ಆದಂಥ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಶಿಫಾರಸಿನ ಮೇರೆಗೆ ನನಗೆ ಸರ್ಕಾರ ಇಲ್ಲಿ ನಾಮಿನೇಟ್ ಮಾಡಿದೆ. ನಾನು ಬಂದು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ಕೋಬೇಕಾಗಿತ್ತು. ನಾವೆಲ್ಲ ಹಳಬರೆಲ್ಲ ಇಲ್ಲಿ, ನಾವು ಇವರು ಅದೇ ಇಲ್ಲ ಇಲ್ಲ ಸರ್ಕಾರ ಮಾಡಿದೆ. ನಿಮಗೆ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು, ಐದು ಪಂಚ ಗ್ಯಾರಂಟಿ ಯೋಜನೆ ನಾವು ಸರ್ಕಾರ ನಮ್ಮ ಬರೋಕ್ಕಿಂತ ಮುಂಚೆ ನಿಮಗೆಲ್ಲ ಏನು ವಾಗ್ದಾನ ಮಾಡಿತ್ತು ಅದ್ರ ಪ್ರಕಾರ ಗ್ಯಾರಂಟಿಗಳನ್ನು ನಿಮಗೆಲ್ಲ ತಲುಪಿಸ್ತಿದ್ದಾರೆ. ಇದು ನಮ್ಮ ಕಾರ್ಪೊರೇಟರ್ ಸಾಹೇಬ್ರು ಹೇಳ್ದಂಗೆ ನಾನು ಒಂದೆರಡು ಮಾತು ಮುಗಿಸ್ಬಿಡ್ತೀನಿ. ಈ ಸರ್ಕಾರದಿಂದ ನಿಮಗೆಲ್ಲ ಹಣ ಜೋಡಿಸೋದಕ್ಕೆ ನೀವು ಹೆಂಗೆ, ನೀವು ನಾವು ನಮ್ಮ ಮಂತೆನ ನಡೆಸೋಕ್ಕೆ ಎಲ್ಲೆಲ್ಲಿ ಮೂಲಗಳಿಂದ ನಾವು ನನ್ನ ಹಿರಿಯ ಮಗ ತರ್ತಾನೆ, ಸಣ್ಣ ತಮ್ಮ ತರ್ತಾನೆ, ಹಿಂಗೆ ಜೋಡಿಸ್ತೀರಾ? ಈ ಸರ್ಕಾರ ಹಂಗೆ ಜೋಡಿಸಿ ನಿಮಗೆ ಸರ್ಕಾರ ಕೊಡ್ತಿರೋದು. ಎಲ್ಲ ಟ್ಯಾಕ್ಸು ಕಟ್ತಾರಲ್ಲ, ಅವರಿಂದ ಟ್ಯಾಕ್ಸ್ ಜನ ಟ್ಯಾಕ್ಸ್ ಕಟ್ಟೋದಿಲ್ಲ ಕೆಲವರು, ಅವರಿಗೆ ಹುಡ್ಕಾಡ್ಬೇಕು. ನಮ್ಮ K S R T C ಇವರಿಗಂತೂ K S R T ಸಿನರಿಗೆ ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಆ ಇಲಾಖೆಗೆ ಕಮ್ಮಿನೇ. ಮೊದಲೇ ಅವರಿಗೆ ಸರ್ಕಾರಿ ನೌಕರರಂತ ಪರಿಗಣಿಸ್ಬೇಕಾಗಿತ್ತು. ಅದು ಒಂದು ಮಾಡೋದಕ್ಕೆ ನಾವು ಈ ಹಿಂದೆ ಹೇಳಿದೀವಿ, ಈಗೂ ಮುಂದೆ ಹೇಳ್ತೀವಿ. ಅವ್ರು ಎಷ್ಟು ಸೇವೆ ಮಾಡ್ತಿದ್ದಾರೆ ಅವರಿಗೂ, ನಿಮಗಂತೂ ನೀವು ಮೂರು ತಿಂಗಳಕ್ಕಾದ್ರೂ ಬರ್ತಿದೆ, ಅವ್ರಿಗೆ ಸಂಬಳ ಎಷ್ಟು ಇದಾಗ್ತಿದೆ ನಮಗೆ ಗೊತ್ತು, ಅಲ್ಲಿ ಸರ್ಕಾರದಲ್ಲಿ ಇರೋರಿಗೆ ಗೊತ್ತು. ಆದರೂ ಅವ್ರು ಸೇವೆ ಮಾಡ್ತಿದ್ದಾರೆ. ತಾವೆಲ್ಲರೂ ಇವತ್ತು ವಿಶೇಷ ದಿನ ಅಂದರೆ ನಾನು ಮೊದಲೇ ನಮ್ಮ ಮೇಡಮ್ ಅವರು ಅವರಿಂದ ಹೇಳಿ ನಮ್ಮ ಕಾರ್ಪೊರೇಟರ್ ಸಾಹೇಬ್ ನಮ್ಮ ಲತೀಫ್ ಸಾಹೇಬ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಇಲ್ಲಿ ಇಲಾಖೆ ಈ ನಮ್ಮ ವಾರ್ಡ್ನಲ್ಲಿ ಏನೇ ಕೆಲಸ ಇದ್ರು ಸರ್, ಈ ನಮ್ಮೆಲ್ಲ ಸೋದರಿಯರು ಹೇಳ್ತಾರೆ, ಎಲ್ಲ ಸ್ಪಂದಿಸ್ತಾರೆ, ಮನಸ್ಸಿಂದ ಸ್ವಚ್ಛತೆ ಬಹಳ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಎಲ್ಲ ನಮಿಗೂ ಇಲ್ಲಿ ಬರ್ತಕ್ಕಂಥ ಎಲ್ಲ ಅಧಿಕಾರಿಗಳು, ನಮ್ಮ ಮಹಿಳಾ ಸಹೋದರಿಯರು, ಇಲಾಖೆಯವರು ಬಹಳ ಕಷ್ಟಪಟ್ಟು ಬೆಳಿಗ್ಗೆ ಎಂಟು ಗಂಟೆಯಿಂದ ಅವರು ತಿರುಗ್ತಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಇವತ್ತು ಶಾಮನೂರು ಶಿವಶಂಕರಪ್ಪನವರ ತೊಂಬತ್ತೈದನೇ ಹುಟ್ಟುಹಬ್ಬ. ನಮ್ಮ ಶಾಮನೂರು ಶಿವಶಂಕರಪ್ಪನವರಿಗೂ ತಮ್ಮಿಂದ ಇಲ್ಲೆಲ್ಲ ಇರ್ತಕ್ಕಂಥ ಅವರ ಪರವಾಗಿ ಅವರಿಗೆ ಶುಭವಾಗಲಿ ಅಂತ ಹುಟ್ಟುಹಬ್ಬದ ಶುಭಾಶಯನ್ನು ಅರ್ಪಿಸುತ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.